Friends, chicken sukka ready. Masala chicken sukka. ಮಳೆಗಾಲದಾಗೆಲ್ಲ ಎಂತ ಕೆಲಸ ಮಾಡ್ತೀರೋ?
ಸೊಪ್ಪು ಹೋಗುದು.
ಹಾಂ.
ಕೊಯ್ಕೊ ಸೊಪ್ಪು ಕೊಯ್ಕೊ ಹೊತ್ಕೊಂಡು ಕೊಡಕೆಗೆ.
ಹಾಂ.
ಅದು.
ಫ್ರೆಂಡ್ಸ್, ಇಲ್ಲೊಂದು ಕಡೆ ಬಂದಿದ್ದೀವಿ ನಾವು. ಈ ದಾರಿಲಿ ಹೋಗ್ತಿದ್ದೀವಿ ನೋಡಿ, ಇಲ್ಲಿ ಮಳೆಗಾಲ ಇದೆ. ಫ್ರೆಂಡ್ಸ್ ನೋಡಿ, ಅಜ್ಜಪ್ಪ ತಿರ್ಗಾಡ್ಕೊಂಡು ಈಗ ಬರ್ತಿದ್ದಾರೆ. ಅಲ್ಲಿ ರಾಘಣ್ಣನ ಮನೆಗೆ, ಆಮೇಲೆ ನಮ್ಮಲ್ಲಿ ಅತ್ತೆ ಮನೆಗೆಲ್ಲ ಹೋಗಿ ಈಗ ಬರ್ತಾವ್ರೆ ನೋಡಿ. ಎಷ್ಟು ತಿರುಗಾಟ ಮಾಡ್ತಾರೆ ಈ ಮಳೆಗಾಲದಲ್ಲಿ ನೋಡಿ ನೋಡಿ. ದೊಣ್ಣೆ ಊರ್ಕೊಂಡು ಪಾಪ ಅನಿಸ್ತದೆ ಫ್ರೆಂಡ್ಸ್, ನಮ್ಮ ಅಜ್ಜಪ್ಪರು ನೋಡ್ತಾ ಇದ್ದಾರೆ. ಮತ್ತು ಅವ್ರು ನಮ್ಮ ಮನೆಗೆಲ್ಲ ಬಂದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ. ನೋಡಿ ನೋಡಿ ಎಷ್ಟು ಆಯ್ತಾ ತಿರುಗಾಟ.
ಮತ್ತೆಂತ ಮಾಡೋದು?
ಮಳೆ ಗಿಳಿ ಎಲ್ಲ ತಾಗೋದಿಲ್ಲ.
ಮಳೆ ಇಲ್ಲ, ಮಳೆ ಬರುವುದಿಲ್ಲ.
ಈಗ ಹೊಳುವಾಯ್ತು.
ಹೌದು, ಅದು ಆಯ್ತಲ್ಲ.
ಹಾಂ ಹಾಂ, ಕುದುಕಾಗೋದಿಲ್ಲ ಮನೆ ಇಲ್ಲಯ್ಯ.
ಮಳೆ ಬರುವುದಿಲ್ಲ. ಹಾಂ, ಒಂದೇ ಕಡೆ ಕೂತ್ಕೊಂಬಕ್ಕೆ ಆಗುದಿಲ್ಲ.
ಹಾಂ, ತಿರುಗಾಡ್ತಾ ಇರಬೇಕು.
ಹೇಗೆ ಆಗ್ತಾ ಇರಬೇಕು, ಆಗುದಿಲ್ಲ, ಎಂತ ಮಾಡ್ತಾರೆ?
ಹಾಯ್ ಫ್ರೆಂಡ್ಸ್, ಇವತ್ತು ಅಜ್ಜಪ್ಪ ನಮ್ಮ ಮನೆಗೆ ಬಂದಿರೋದಕ್ಕೆ ಚಿಕನ್ ಮಾಡ್ತಾ ಇದ್ದೀವಿ. ಚಿಕನ್ ಸುಕ್ಕ, ಸಾರಲ್ಲ ಸುಕ್ಕ. ಈಗ ಮಾತ್ರ ಚಿಕನ್ ಹಾಕಿ ಅರಿಶಿನ ಹಿಟ್ಟು, ಉಪ್ಪು ಎಲ್ಲವನ್ನು ಹಾಕಿ ಬೇಯಿಸ್ತಾ ಇದ್ದೀವಿ. ಮಸಾಲೆ ಎಲ್ಲ ಹಾಕಬೇಕು. Friends, chicken sukka ready. Masala chicken sukka ಇದಂತೂ ಚಪಾತಿ ಜೊತೆ ಆಮೇಲೆ ಅಕ್ಕಿ ರೊಟ್ಟಿ ಜೊತೆ ಸೂಪರ್ ಆಗ್ತದೆ ಫ್ರೆಂಡ್ಸ್. ಈ ಥರ ಸುಕ್ಕ ಮಾಡಿದರೆ ಇನ್ನು ಅನ್ನದ ಜೊತೆನೂ ಓಕೆ, ಚೆನ್ನಾಗಿರ್ತದೆ. ಚಪಾತಿ ಮತ್ತು ಅಕ್ಕಿ ರೊಟ್ಟಿಗಂತೂ ಸಖತ್ತಾಗಿರ್ತದೆ ಈ ಥರ ಸುಕ್ಕ ಮಾಡಿದರೆ. ಹಾಗೆ ಫ್ರೆಂಡ್ಸ್ ನೋಡಿ ನೋಡಿ ಎಂಥ ಸೂಪರಾಗಿದೆ ಅಂತ. ಗಟ್ಟಿಯಾಗ್ತದೆ ಇದು ತಣ್ಣಾದ ನಂತರ. ಈಗ ಬಿಸಿ ಅಂದರೆ ಮಸಾಲ ಕುದಿಬೇಕು ಅಂತ ಸ್ವಲ್ಪ ನೀರನ್ನು ಹಾಕಿದ್ದು, ತಣ್ಣಾದ ನಂತರ ಗಟ್ಟಿಯಾಗಿ ಸಖತ್ತಾಗಿರ್ತದೆ ಗೈಸ್. ಇದರದ್ದು ರೆಸಿಪಿ ಎಲ್ಲನೂ ನಾನು ಶೇರ್ ಮಾಡಿದ್ದೀನಿ, ಬ್ಲಾಗ್ಸಲ್ಲಿ ಚೆಕ್ ಮಾಡಿದ್ರೆ ಸಿಗುತ್ತೆ friends. Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. Let's go. Okay friends, ನಿನ್ನೆ ನಾನು ವ್ಲಾಗನ್ನು ಮಾಡಿಲ್ಲ, ಮತ್ತು ನಿನ್ನೆ ಮಳೆ ಕೂಡ ಆಗಿತ್ತು. ನಿನ್ನೆ ವ್ಲಾಗನ್ನು ಮಾಡಿದರೆ ನನಗೆ ಇವತ್ತು ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಯಾಕೆಂತಂದರೆ ಇವತ್ತು ಇಂಟರ್ನೆಟ್ ಕನೆಕ್ಷನ್ ಎಲ್ಲ ಕಟ್ಟಾಗಿದೆ, ಯಾಕೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಈ ಮಳೆಗಾಲದಲ್ಲಿ ಆ ಸಮಸ್ಯೆ ಆಗ್ತಾ ಇರ್ತದೆ. ಮತ್ತು ನಾನು ಏನಾದರೂ ವ್ಲಾಗನ್ನು ಮಾಡ್ಕೊಂಡಿದ್ದರೆ ಕಷ್ಟ ಆಗಿಬಿಡ್ತಿತ್ತು, ಅಪ್ಲೋಡನ್ನು ಮಾಡೋದಕ್ಕೆ ಪರದಾಡ್ತಾ ಇರಬೇಕಿತ್ತು ಫ್ರೆಂಡ್ಸ್ ಬೆಳಿಗ್ಗೆ.
ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ವ್ಲಾಗ್ ಮಾಡ್ತೀನಿ. ಇವತ್ತು ನಾನು ಅಪ್ಪನ ಜೊತೆ ಒಂದು ವ್ಲಾಗ್ ಮಾಡಬೇಕು ಅಂತ ಇದ್ದೀನಿ. ಅಂದರೆ ಅಪ್ಪನ ಹತ್ರ ಹಳೆ ಕಾಲದ ಸುದ್ದಿಗಳನ್ನೆಲ್ಲ ಕೇಳುವ ಮತ್ತು ಹಳೆ ಕಾಲದ ಕತೆಗಳನ್ನೆಲ್ಲ ಕೇಳುವ ಅಂತ ಇದ್ದೀನಿ ಫ್ರೆಂಡ್ಸ್. ನೋಡುವ ಏನಾಗ್ತದೆ ಅಂತ ಅಂದ್ಬಿಟ್ಟು. ಅಪ್ಪ ಈಗ ರಾಘಣ್ಣನ ಮನೆ ಆ ಕಡೆಗೆಲ್ಲ ಓಡಾಡೋದಕ್ಕೆ ಹೋಗಿದ್ದಾನೆ, ನಮ್ಮ ಅತ್ತೆ ಮನೆ ಕಡೆ ಎಲ್ಲ. ತಿಂಡಿ ಆದ ತಕ್ಷಣವೇ ಅವರಿಗೊಂದು ಓಡಾಡಬೇಕು, ನಮ್ಮ ಮನೆಗೆ ಬಂದವಾಗ ಮಾತ್ರ. ಆದರೆ ಅವ್ರ ಮನೇಲಿದ್ದವಾಗ ಆಚೆ ಈಚೆಲ್ಲ ಓಡಾಡೋದಕ್ಕೆ ಆಗೋದಿಲ್ಲ, ಮನೆಗಳು ಕೂಡ ದೂರ ಇದೆ, ಮತ್ತು ಅಲ್ಲಿ ದಾರಿಗಳು ಕೂಡ ಸರಿ ಇಲ್ವ. ಹಾಗಾಗಿ ನಮ್ಮ ಮನೆ ಹತ್ರ ಅದೇ ರೋಡನ್ನು ಕರೆಕ್ಟಾಗಿದೆಯಲ್ಲ, ರೋಡಲ್ಲಿ ನಡ್ಕೊಂಡು ಹೋಗಿ ಓಡಾಡ್ತಾ ಇರ್ತಾರೆ ಫ್ರೆಂಡ್ಸ್. ಹಾಗೆ ಇನ್ನು ಅಮ್ಮ ಅಣ್ಣ ದಾದ ಎಲ್ಲರೂ ತೋಟಕ್ಕೆ ಹೋಗಿದ್ದಾರೆ. ನಂದು ಕೊಟ್ಟಿಗೆ ಕೆಲಸ ಎಲ್ಲನೂ ಆಯಿತು. ಹಾಗೆ ಫ್ರೆಂಡ್ಸ್, ಇನ್ನು ಅಡುಗೆ ಮಾಡಬೇಕು, ಇನ್ನೊಂದು ಸ್ವಲ್ಪ ಲೇಟಾಗಿ ಮಾಡುವ ಅಂತ ಇದ್ದೀವಿ. ಅದಕ್ಕೂ ಮೊದಲು ಸ್ವಲ್ಪ ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಇಲ್ಲೊಂದು ಬಾಳೆ ಮರ ಮುರಿದೋಗಿತ್ತಾ, ಕಾಯಿ ಸುಮಾರು ಬೆಳೆದಿತ್ತು, ಇನ್ನೊಂಚೂರು ಬೆಳವಣಿಗೆ ಇತ್ತ ಫ್ರೆಂಡ್ಸ್. ಅದಕ್ಕೆ ದಾದ ನೋಡಿ ಈ ಪ್ಲ್ಯಾನ್ ಮಾಡಿ ಹಿಂಗೆ ನಿಲ್ಲಿಸಿಟ್ಟಿದ್ದಾರೆ. ಅದು ತೆಂಗಿನ ಮರದ್ದು ಹೆಡೆ ಪಂಟಿ, ಅದಕ್ಕೆ ಬಾಳೆ ಮರನ ಸಪೋರ್ಟಾಗಿ ನಿಲ್ಲಿಸಿ ಈ ಥರ ಮಾಡಿಟ್ಟಿದ್ದಾರೆ ನೋಡಿ ದಾದ. ಅದು ಬೆಳೆದಿದೆ ಕಾಯಿ, ಇನ್ನು ಹಣ್ಣಿಗೆ ಹಾಕೋದಿಕ್ಕೆ ಅಡ್ಡಿಲ್ಲ, ಮಾರಾಟ ಮಾಡೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಇದು ತುಂಬ ಜಿಕ್ಕಿದೆಯಲ್ಲ ಕಾಯಿ, ನಾವೇ ತಿನ್ನೋದು ಹಣ್ಣು ಮಾಡಿಕೊಂಡು. ಸಣ್ಣ ಸಣ್ಣ ಬಾಳೆಹಣ್ಣು ಎಂಥ ರುಚಿ ಇರ್ತದೆ ಗೊತ್ತಾ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಮಿಟಕನ ಹಣ್ಣು, ಸಣ್ಣ ಸಣ್ಣ ಹಣ್ಣು ಅಂತಂದರೆ. ನಿಮಗೂ ಕೂಡ ಮಿಟಕನ ಹಣ್ಣು ಸಣ್ಣ ಸಣ್ಣ ಇದ್ದರೆ ಇಷ್ಟನಾ ಅಂತ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಸಣ್ಣ ಸಣ್ಣ ಬಾಳೆಹಣ್ಣು ಅಂತಂದರೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಸಿಹಿ ಇರ್ತದೆ ಈ ಸಣ್ಣ ಬಾಳೆಹಣ್ಣು.
ತಲೆ ಸರಿ ಅದೇ. ಫ್ರೆಂಡ್ಸ್, ಅಪ್ಪನ ಹತ್ರ ನಾನು ಕತೆ ಕೇಳ್ತಿದ್ದೆ. ಅಪ್ಪಗೇನೋ ತಲೆ ಸರಿ ಇಲ್ವಂತೆ, ಒಂದು ನೆನಪಿಲ್ವಂತೆ.
ನಾ ಬರ್ತಾ ಹತ್ತ ಬರ್ತಾ.
ಹಂಗೆ ಅತ್ಲಾಗೆಲ್ಲ ಹೋಗೋಕಿಲ್ಲ, ಕತೆ ಹೇಳೇ ಹೋಗ್ಬೇಕು.
ಮಾಮೂಲಿ ಮನೆಯವ್ರಿಗೆ ಬರ್ತಾರೆ.
ಬೇಡ ಬೇಡ, ಯಾರ ಮನೆಗೂ ಬೇಡ, ಕತೆ ಹೇಳೋಗೋದು ಈಗ.
ಗಣೇಶನ ಅಂಗಡಿಯವ್ರಿಗೆ ಬರ್ತಾರೆ.
ಬೇಡ. ಅಜ್ಜವಿ ಹೇಳಂದು ಯಾವುದು ಕತೆ ನೆನಪಿಲ್ವಾ?
ನೆನಪಿಲ್ಲ ನೆನಪಿಲ್ಲ ಹೋದ ಆಮೇಲೆ.
ನಿಮ್ಮ ಕಾಲದಾಗ ಆಗ ಮಳೆಗಾಲದಲ್ಲೆಲ್ಲ ಎಂಥ ಕೆಲಸ ಮಾಡ್ತೀರು?
ಹಾಂ,
ಮಳೆಗಾಲದಾಗೆಲ್ಲ ಎಂಥ ಕೆಲಸ ಮಾಡ್ತೀರು?
ಸೊಪ್ಪು ಹೋಗುದು, ಕೊಯ್ಕೊ ಸೊಪ್ಪು ಕೊಯ್ಕೊ ಹೊತ್ಕೊಂಡು ಬರೋದು ಕೊಡಕಿಗೆ.
ಹಾಂ ಹಾಂ.
ಗೊತ್ತದ.
ಮತ್ತೆಂಥ ಕೆಲಸ ಮಾಡೋದಿಲ್ಲ ಕಿರ?
ಮನೆ ಒಳ್ಳೆದು. ಈಗ ನಿಮ್ಮ ಮಳೆ ಮಾಡೋದಿಲ್ಲ.
ಹಾಂ.
ಅಡಿಕೆ ಮರ ಗುಡಿಸೋದು, ತೆಂಗಿನ ಮರ ಗುಡಿಸೋದು, ಹೊಂಡ ಕೊಡೋದು, ತೆಂಗಿನ ಮರ ನೆಡುವುದು, ಇಂಥದ್ದೇ ಮಾಡ್ತಿರ್ತದೆ.
ಹ್ಞೂ ಹ್ಞೂ ಹ್ಞೂ. ಗೆದ್ದಿ ನೆಟ್ಟಿ, ಗೆದ್ದಿ ನೆಟ್ಟಿ
ಹಾಂ, ಗದ್ದೆ ಹೆಂಗಸರು ಮಾಡೋರು.
ನೀವು ಹೋಗೋದಿಲ್ಲ ಗಿರ?
ಏನು ಒಂದು ಸಲ ನಮ್ಮ
ಗಂಡಸ್ರು ಯಾರು ಹೋಗೋದಿಲ್ಲ ಗಿರ ಗೆದ್ದಿ ನೆಟ್ಟಿಗೆ?
ಗದ್ದೆ ಯಾರು ಹೋಗುದಿಲ್ಲ.
ಎಲ್ಲ ಹಿಂಗ್ಸ್ರಾಗೀತ? ಹಾಂ. ಮೀನು ಹಿಡೋಕೆಲ್ಲ ಹೋಯ್ತೀರಾ?
ಮೊದಲೆಲ್ಲ ಹೆಂಗೆ ಮೊದಲೇ ಮೀನು ಇದು ಆ ಮಳೆ ಬಿದ್ದಾಗ ಮಾತ್ರ ಅಷ್ಟೇ, ಮತ್ತೆ ಹೋಗೋದು.
ಹಾಂ. ಯಾವಾಗೆ?
ಈ ಮಳೆ ಬೀಳ್ತದೆ, ಫಸ್ಟ್ ಮಳೆ ಬೀಳ್ತಲ್ಲ, ಬಿದ್ದ ಕೂಡಲೇ ಖರ್ಚು ಗಿರ್ಚಿ ಮೀನು ಹತ್ತಾರೆ, ಆಗ ಬರ್ತಾರೆ.
ಹಾಂ ಹಾಂ.
ಈಗ ನಿಮ್ಮ ಅಲ್ಲಿ ಖರ್ಚಿನ ತಗೊಬಂದಿರಲ್ಲ ಅದೇ ಟೈಮಾಗ.
ಹೌದಾ? ಹ್ಞೂ ಹ್ಞೂ. ಎಲ್ಲಿ ಹತ್ತತಿತ್ತು ಆ ಮೀನಲ್ಲವ?
ಎಲ್ಲ ಇತ್ತ ಎಲ್ಲ ಜೋಗದಾಗ ಎಲ್ಲ ಇತ್ತ ಹೊಳೀಲಿ
ಹಾಂ. ಎಲ್ಲಿ ಬತ್ತಿತ್ತು ನೀವು ಹಿಡೋಕೆ ಕೇಳಿದೆ?
ಮೀನು ಗದ್ದೆ ಬರ್ತದೆ.
ಗೆದ್ದಿಗೆ ಬರ್ತದೀಯಾ?
ಹೌದು ಹೌದು ಹೌದು.
ಬಿದ್ದ ಮಳೆಗೆ, ಕೊಳಕು ನೀರಿಗೆ. ಹಾಂ. ಕಡೆಗೆ ಹೋಗಿ ಹೆಂಗೆ ಹಿಡ್ಕೊ ಬರ್ತೀರಿ?
ಕಡೆಗೆ ಹೋಗಿ
ಹಾಂ
ಕೈ ಸಿಕ್ಕುವುದಿಲ್ಲ, ಎರ್ಕುಳಿ ಇರ್ತದೆ.
ಹಾಂ ಹಾಂ
ಎರ್ಕುಳಿ ಹೊಡೆದು ಒಳಗೆ ಮಾಡ್ಕೊಂಡು ಕೈ ಹಾಕಿಡೋದು.
ಹಾಂ. ಹ್ಞೂ. ದೊಡ್ಡ ದೊಡ್ಡ ಸಿಕ್ತಿತ್ತ?
ದೊಡ್ಡ ಕರ್ಸಿ ಇರ್ತದೆ, ಸಣ್ಣ ಸಣ್ಣ ಕರ್ಸಿ.
ಕರ್ಸಿ ಮಾತ್ರ, ಮತ್ತೆ ಯಾವ ಮೀನು ಸಿಕ್ಕುದಿಲ್ಲ ಗೀತ?
ಮತ್ತೆಂಥ ಮೀನಿಲ್ಲ, ಕರ್ಸಿನೇ ಹೆಚ್ಚಾಗಿ.
ಹ್ಞೂ. ಚಟ್ಲಿ ಎಲ್ಲ ಸಿಕ್ಕುದಿಲ್ಲ ಗೀತ?
ಹಾಂ, ಚಟ್ಲಿಗೆಲ್ಲ ತಡ ಆಗ್ಬೇಕು, ದೊಡ್ಡ ನೀರು ಸಣ್ಣ ಬಂದು ಸಣ್ಣ ಆಗ್ಬೇಕು.
ಚಟ್ಲಿ. ಹ್ಞೂ ಹ್ಞೂ. ಹಾವು ಇರುವುದಿಲ್ಲ ಗೀತ ಅದ್ರಾಗೆ?
ಎಲ್ಲಪ್ಪ ಅವೆಲ್ಲ ಇಲ್ಲ,
ಹಾವೆಲ್ಲ ಬರುವುದಿಲ್ಲ ಗೀತ? ಹ್ಞೂ.
ಅವೆಲ್ಲ ಇಲ್ಲ. ಹಾಂ, ಮತ್ತು ಬೋಳ್ ಕೊಡ್ಬೇಕು. ತುಂಬ ಕೂತ್ಕೊಂಬ ಕೂತ್ಕೊಳ್ಳ ನಾ ಎದ್ದು
ಎದ್ದೋಗೋಗ್ಬಿಡೋದಿಲ್ಲ.
ಏನು ಆಟ ಯಾರಿಗೆ?
ಅಲ್ಲಿ ಈಗ ಮಾತ್ರ ಹೋಗ್ಬಂದಂದು, ಅಲ್ಲಿ ಈಗ ಮಾತ್ರ ಹೋಗ್ಬಂದಂದಲ್ಲ.
ಹಾಂ, ಇಲ್ಲ, ನಾ ಅಲ್ಲಿ ರಸ್ತೆ ಬದಿಗೆ ಹೋಗ್ತಾ ಇದ್ದೇನೆ.
ಅಲ್ಲಿ ರಸ್ತೆ ಬದಿಗೆಲ್ಲ ಜಾರ್ತದೆ, ಗಾಡಿ ಬರ್ತದೆ ಅಲ್ಲಿ.
ಹಂಗೆ ಬೇಡ, ಜಾರಿ ಜಾರಲಿ ಜಾರು ಸುಖ ಆಯ್ತು, ಮಾತಾಡೋದು ಕಟ್ಟ ಸುಮ್ಮನೆ ಕೂತ ಆಯ್ತಾ. ಈ ಕಟ್ ಕಟ್ಟಿ ಯಾರಿಗೂ ಬೇಡ.
ನೀ ಒಂದು ನಾಲ್ಕು ಕತಿ ಕಲ್ತ್ಕೊಂಬ ಕಲೀಲಾಗೀತ.
ಕತೆ ಬರುವುದಿಲ್ಲ, ನೀ ಹೇಳು ಕತೆ.
ನಾ ಕಡೆ ಹೇಳ್ತೆ.
ಹ್ಞೂ, ನಂಗೆ ಬರುದಿಲ್ಲ.
ನೀನು ನೆನ್ಪಿಟ್ಕಂತೀನ?
ಅಲ್ಲಿ ಮಾಮನ ಕೈ ಕತೆ ಹೇಳು.
ಅಮ್ಮನ ಕೈಯಲ್ಲಿ ಕಡೆ ಕೇಳ್ತೆ ನಾನು.
ಹ್ಞೂ, ಸರಿ.
ನೆನಪಿಟ್ಕಂತೀನಿ ಹೇಳನ್ ಕತಿ ಅಲ್ಲವ?
ನಂಗೆ ಬರೋದಿಲ್ಲ.
ನಾ ಹೇಳ್ಕೊಡ್ತೆ, ನೆನ್ಪಿಟ್ಕಂತೀಯ?
ನಂಗೆ ನೆನಪು ಬೇಡ.
ಹ್ಞೂ.
ನಂಗೆ ಕತೆನೇ ಬೇಡ.
ಹಾಂ, ಮತ್ತೆಂತ ಸುದ್ದಿ ಹೇಳಬೇಕು ಈಗ ಹಳಿ.
ಮತ್ತೆಂತ ಇಲ್ಲ.
ಅಪ್ಪನ ಕಡೆ ಎಷ್ಟು ಜನ ಆಗಿರಿ ಅಪ್ಪ ನೀವು? ಅಣ್ಣ ತಮ್ಮದಿರಲ್ಲವ?
ಯಾರು? ಅಂತಮ್ಮ ನಾವು ಒಬ್ಬವನೇ.
ಹಾಂ, ಮತ್ತೆ?
ಮತ್ತೆಂಥದ್ದು?
ಅಕ್ಕ ತಂಗದೀರು ಯಾರು ಇಲ್ವಾ?
ಅಕ್ಕ ತಂಗಿ ಯಾರೂ ಇಲ್ಲ, ಒಬ್ಬವನೇ, ಒಂದು ತಾಯಿಗೆ ಒಬ್ಬನೇ ನಾನು.
ಒಬ್ಬನೇ, ಒಂದೇ ಮಗ.
ಅಪ್ಪ ಮತ್ತೆ ಯಾರೂ ಇಲ್ಲ.
ಹ್ಞೂ.
ನಮ್ಮ ಚಿಕ್ಕವು ಈಗ.
ಹ್ಞೂ.
ನಾ ಮೂರು ಹೆಣ್ಣು ಮೂರು ಗಂಡು.
ಹ್ಞೂ.
ಅದೇ ಅದೇ.
ಅಪ್ಪನ ಕಡೆ ಸಣ್ಣ ಇರ್ಬೇಕಾದ್ರೆ ಶಾಲೆಗೆಲ್ಲ ಹೋಯ್ತೀರಾ ನೀವು?
ಅಲ್ಲಿಗೆಲ್ಲ ಹೋದ ಲೆಕ್ಕಾಚಾರ ಅಷ್ಟೇ, ಹೋದ್ರು ಅಲ್ಲ ಅಷ್ಟೇ.
ಹ್ಞೂ, ಎಂಥದ್ದು ಹೇಳಕೊಡೋದಿಲ್ಲ ಗೀರ?
ಎಲ್ಲ ಗಂಟೆ ಕಾವಕ್ಕೆ ಕಂಬಳಿ ಕಪ್ಪೆ ಹಾಕೊಂಡು ನಾಲ್ಕು ಸೊಪ್ಪನ್ನು ಕೂತಾಕಿ ಗಂಟೆ ಬಿಟ್ಕೊಂಡು ಗಂಟೆ ಬಳಿಗೆ ಹೋಗೋದು.
ಹಾಂ. ಹಾಂ. ಹಾಂ.
ಹ್ಞೂ, ಸಂಜೆ ಬರೋದು.
ಹ್ಞೂ. ಹ್ಞೂ, ಮಳೆ ಬಂದ್ರಲ್ಲ ಈ ಕೊಡಿ ಅದು ಆಗೆಲ್ಲ ಕೊಡಿಲ್ಲ ಐತಲ್ಲ ಎಂತ?
ಕಂಬಳಿ.
ಕಂಬಳಿ ಕಂಬಳಿ ಸುಟ್ಕೊಂಡು ಹೋಯ್ತೀರಾ?
ಕಂಬಳಿ ಕೊಪ್ಪೆ ಹಾಕೊಂಡ್ರೆ ಆಯ್ತು.
ಹ್ಞೂ, ಕಡೆಗೆ ಮತ್ತೆ ಎಂತ ಮಾಡ್ಕೊಂತೀರಿ?
ಮತ್ತೆ ಅದೆಲ್ಲ ನಾನು ಮಾಡ್ಕೊಂಡು 5 ವರ್ಷ ಮುಚ್ಚಾಕೊಂಡ್ರೆ ಆಯ್ತು.
ಹ್ಞೂ, ತಾಳಿ ಮಡ್ಲು ಕೊಪ್ಪೆಲ್ಲ ಮಾಡ್ಕೊಂತೀರಂತ?
ತಾಳೆ ಮಾಡಿಕೊಂಡ್ರೆ ಮನೆ ಬೆಳಿಗ್ಗೆ ಫೋನ್ ಮಾಡ್ತಾರೆ.
ಮಾಡ್ತೀರಾ?
ಈ ಬದಿ ಮಾಡಿದ್ರು ಆಗ ನಗ್ದಿ ಇಟ್ಟರು.
ಹಾಂ.
ಗುರುಬು ಮಾಡ್ತಾರೆ.
ಹಾಂ. ಹ್ಞೂ, ಗುರುಬು ಅಂದರೆ ಎಂಥರ ಮಾಡ್ತೀರೋ?
ಗುರುಬೆಲ್ಲ ತಟ್ಟೆ ಅದಕ್ಕೆ ಕಾಲು ಹಾಕಿ ಹಿಂಗೆ ಮಡ್ದು ಗೂಡ್ನಾಗ ಮಾಡ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಅದು ಹೊಕ್ಕೊಬಿಟ್ರೆ ಆಯ್ತು ಒಳಗೆ.
ಹ್ಞೂ, ನೀರು ತಾಗೋದಿಲ್ಲ.
ಆಯ್ತು, ಹಿಂಗೆ ಮಡಿತಿರು ನೀರು ಬರಲಾಗ ಅಲ್ಲಿ.
ಹಾಂ. ಹಾಂ. ಹ್ಞೂ, ಅಷ್ಟೇಯ. ಫ್ರೆಂಡ್ಸ್, ಇವಾಗ ಸಂಜೆ ಒಂದು ತಿರುಗಾಟಕ್ಕೆ ಹೊಂಟಿದ್ದೀವಿ ನಾನು ಮತ್ತು ಅಮ್ಮ. ಹಾಗೆ ನಾನಂತೂ ಮಧ್ಯಾಹ್ನ ಊಟ ಮಾಡಿಕೊಂಡು ಮಲಗಿ ಈಗ ಎದ್ದು ಹೊರಟಿದ್ದೀವಿ ತಿರುಗಾಟಕ್ಕೆ. ಫ್ರೆಂಡ್ಸ್, ಇಲ್ಲೊಂದು ಕಡೆ ಬಂದಿದ್ದೀವಿ ನಾವು. ಈ ದಾರಿಲಿ ಹೋಗ್ತಿದ್ದೀವಿ ನೋಡಿ, ಇಲ್ಲಿ ಮಳೆಗಾಲ ಈ ದಾರಿ ಹೆಂಗಾಗ್ಬಿಟ್ಟಿದೆ ಅಂತ. ಅದಕ್ಕಿಂತ ಮುಂದೆ ರಾಕಿ ಓಡೋಣ ಉಂಟು. ಇಲ್ಲೆಲ್ಲ ಹೆಂಗೆ ಉಂಟು.
ಸಂಕಲ್ಲ ಬ್ರಿಡ್ಜು ಎಲ್ಲಿ? ಹಾಂ, ಅಲ್ಲೂ ಸಂಕ ಮಾಡ್ಯಾರೆ.
ಅದು ಅಂತಂದ್ರೆ ಇದನ್ನ ಆಗುದಿಲ್ಲ ಅಂತ ಅದ್ರ ಮೇಲೆ ದಾಟೋದು.
ಹಾಂ ಫ್ರೆಂಡ್ಸ್, ಮೊದಲೆಲ್ಲ ಇಟ್ಟು ಮನೆಗೆಲ್ಲ ನಡ್ಕೊಂಡು ಹೋಗೋದಿಕ್ಕಂದ್ರೆ ಗಾಡಿ ಎಲ್ಲ ತಗೊಂಡು ಹೋಗೋಕ್ಕಾಗೋದಿಲ್ಲ ಐತಿ ಮಳೆಗಾಲದಲ್ಲಿ. ಇದೊಂದು ವ್ಯವಸ್ಥೆ ಆಗಿರೋದ್ರಿಂದ ಚಲೋ ಆಯ್ತದೆ. ಇದು ಒಬ್ಬರು ವೈಯಕ್ತಿಕವಾಗಿ ಹೊಳೆಲಿ ಈ ಥರ ಮಾಡಿದ್ದಾರೆ ನೋಡಿ, ಒಂದು ಒಳ್ಳೆ ವ್ಯವಸ್ಥೆ ಆಗಿದೆ. ಇದೊಂದು ಬ್ರಿಡ್ಜಿನ ಥರ ಮಾಡಿದ್ದು ಅಲ್ವಾ? ರಾಕಿ ನಡಿ ಆ ಕಡೆ, ಅವಂಗ ಭಯನೂ ಹೌದು. ರಾಕಿ ಹೋಗ ಹೋಗು, ಅವಂಗ ಹೆದರಿಕೆನೂ ಆಯ್ತದೆ. ಹೋಗ ರಾಕಿ. ಮಳ್ಳ ಎಟ್ಟೆ ಇದಕ್ಕೆ. ರಾಕಿ ನಾವು ಹೋಯ್ತ್ರ ಬಾ, ನಾವು ಹೋಯ್ತ್ರ ಬಾ.
ಅವ್ನು ಬರುದಿಲ್ಲ, ಬಿಡುದಿಲ್ಲ.
ನಾವು ಹೋದ್ರೆ ಬರ್ತಾನೆ, ಅವಂಗ ಹೆದರಿಕೆ. ಈಗ ಹೆದರಿಕೆ, ಅಷ್ಟು ಹೆದರಿಕೆ ನೋಡಿ ರಾಕಿಗೆ, ನಮಗೂ ಇಲ್ದಾಗಿದ್ದದ್ದು ನೋಡಿ ಈ ಥರ ಮಾಡಿದ್ದಾರೆ. ಇದು ನಮ್ಮನೆ ಹತ್ರ ಎಲ್ಲ ಹೊಳೆ ಇದೆಯಲ್ಲ, ಅದೇ ಹೊಳೆನೆ. ಅಲ್ಲಿಂದ ಒಂಚೂರು ನಡ್ಕೊಂಡು ಬಂದಿದ್ದೀವಿ. ಇದನ್ನ ನೋಡ್ಕೊಂಡು ಹೋಗೋದಿಕ್ಕೆ ಅಂತಾನೆ ಬಂದಿದ್ದು ನಾವು ನೋಡಿ. ಇದು ಜೋರು ಮಳೆಗಾಲದಲ್ಲೆಲ್ಲ ಇದ್ರ ಮೇಲೆ ಓಡಾಡೋದಕ್ಕೆ ಹೆದರಿಕೆ ಆಗ್ತದೆ ಫ್ರೆಂಡ್ಸ್. ನೋಡಿ, ಇದ್ರಲ್ಲಿ ಪೈಪ್ ಹಾಕಿದ್ದಾರೆ, ಆಮೇಲೆ ಅದ್ರ ಮೇಲೆ ಬ್ರಿಡ್ಜಿನ ಥರ ಕಾಂಕ್ರೀಟ್ ಮಾಡಿದ್ದು. ಮಸ್ತಾಗಿದೆ ಅಲ್ವಾ? ಅಲ್ಲಿ ಸಂಕ ಹೊಳೆಯಲ್ಲಿ ಅಂದ್ರೆ ಕೆಂಪು ನೀರು ಬರ್ತದೆ ನೋಡಿ, ಆಗ ಅದ್ರ ಮೇಲೆ ಹೋಗೋದು, ಅದ್ರ ಮೇಲೆ ಗಾಡಿ ಹೋಗೋದಿಲ್ಲ, ನಡ್ಕೊಂಡು ಹೋಗೋದು ಮಾತ್ರ. ಅಮ್ಮ ಎಲ್ಲ ಮುಂದೋಗಾರೆ ನೋಡಿ, ಅಮ್ಮ ಮತ್ತೆ ರಾಕಿ, ನಾ ಮಾತ್ರ ಇಲ್ಲ ಇದ್ದೆ.
ರಾಕಿ ಬಂದ ಫ್ರೆಂಡ್ಸ್, ಈಗ ದಾಟ್ತಾನೆ ನೋಡುವನಿ. ರಾಕಿ ಬಾಬಾ, ಅಲ್ಲೇ ಇಲ್ಲೇ ಬರ. ಹಾ ಬರ ರಾಕಿ. ನಾವಿತ್ರು ನಾವಿತ್ರು ರಾಕಿ ಬಾ.
ಅಲ್ಲಿ ಒಂದು ಇಲ್ಲ.
ಹೋಗ ಹೋಗ ರಾಕಿ.
ನಡಿ.
ಅವಂಗಿಟ್ಟು ಹೆದ್ರಿಕೆ ಅದ ನೋಡು. ಹಾ, ಹೋಗುದಿಲ್ಲ ನೋಡಿದ್ಯಾ?
ನಂಗೆ ತಕೊಂಬೇಡ.
ನಾವ್ಯಾರು ಹೋದ್ರೆ ಮಾತ್ರ ಹೋಯ್ತಾನವ. ಹೋಗ ರಾಕಿ. ನೋಡು, ಅಮ್ಮ ಹೋದ್ರೆ ಹೋಯ್ತಾನೆ. ಹಾ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಇವತ್ತಿನ ವ್ಲಾಗ್ ಇಷ್ಟವಾಗಿರುತ್ತೆ ಅನ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದವರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.